ನಮಸ್ಕಾರ. ಇಂದಿನ ನಮ್ಮ ವಿಸ್ತೃತ ಪರಿಶೀಲನೆಯ ವಿಷಯ ಭಾರತದ ಒಂದು ಅತ್ಯಂತ ಪ್ರಮುಖ ತನಿಖಾ ಸಂಸ್ಥೆ, ಕೇಂದ್ರ ತನಿಖಾ ದಳ ಅಂದ್ರೆ CBI. CBI ಬಗ್ಗೆ ನಮ್ಮತ್ರ ಕೆಲವು ಲೇಖನಗಳಿವೆ, ಆಮೇಲೆ ಸಂಶೋಧನಾ ವರದಿಗಳು, ಕೆಲವು ಟಿಪ್ಪಣಿಗಳೆಲ್ಲ ಇವೆ. ಇವತ್ತಿನ ನಮ್ಮ ಉದ್ದೇಶ ಏನು ಅಂದ್ರೆ CBI ಹೇಗೆ ಶುರುವಾಯಿತು, ಅದರ ರಚನೆ, ಅದರ ಕೆಲಸಗಳು, ಆಮೇಲೆ ಅದಕ್ಕೆ ಈಗ ಎದುರಾಗಿರುವ ಸವಾಲುಗಳೇನು, ಅದರ ಮಹತ್ವವೇನು ಅಂತ ಆಳವಾಗಿ ನೋಡೋಣ ಅನ್ಕೊಂಡಿದೀವಿ. ಸರಿ, ಹಾಗಾದ್ರೆ ಶುರು ಮಾಡೋಣ. ನಿಮಗೆ ಗೊತ್ತೇ, ಸಿಬಿಐಯ ಬೇರುಗಳು ಅಂದ್ರೆ ಅದರ ಮೂಲ ಹತ್ತೊಂಬತ್ತು ನೂರ ನಲವತ್ತೊಂದರಷ್ಟು ಹಳೆದು. ಆಗ ಬ್ರಿಟಿಷರ್ ಕಾಲದಲ್ಲಿ ಎರಡನೇ ಮಹಾಯುದ್ಧ ನಡೀತಿತ್ತಲ್ವಾ?
ಹ್ಮ್.
ಆ ಸಮಯದಲ್ಲಿ ಯುದ್ಧ ಸಾಮಗ್ರಿಗಳ ಖರೀದಿಯಲ್ಲಿ ಭಾರಿ ಭ್ರಷ್ಟಾಚಾರ ನಡೀತಿತ್ತು ಅಂತ.
ಹೌದು ಹೌದು.
ಅದನ್ನ ತನಿಖೆ ಮಾಡಕ್ಕೆ ಅಂತಾನೆ ವಿಶೇಷ ಪೊಲೀಸ್ ಸ್ಥಾಪನೆ ಅಂದ್ರೆ ಸ್ಪೆಷಲ್ ಪೊಲೀಸ್ ಎಸ್ಟಾಬ್ಲಿಷ್ಮೆಂಟ್ ಎಸ್ಪಿಇ ಅಂತ ಒಂದನ್ನ ಸ್ಥಾಪಿಸಿದ್ರಂತೆ. ಅದೇ ಇವತ್ತಿನ ಸಿಬಿಐಗೆ ಮೂಲ ಅಲ್ವಾ?
ಹೌದು, ಖಂಡಿತ. ಅದು ಅದರ ಆರಂಭ ಎಸ್ಪಿಇ ಅಂತ ಶುರುವಾಗಿದ್ದು. ಆಮೇಲೆ ನೋಡಿ, ಸ್ವತಂತ್ರ ಭಾರತದಲ್ಲಿ ಭ್ರಷ್ಟಾಚಾರ ದೇಶಕ್ಕೆ ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ಗೊತ್ತಾದಾಗ ಹತ್ತೊಂಬತ್ತು ನೂರ ಅರವತ್ತೆರಡು ಅರವತ್ನಾಲ್ಕರಲ್ಲಿ ಕೆ ಸಂಥಾನಂ ಅಂತ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ರು.
ಓ, ಸಂತಾನಂ ಸಮಿತಿ ಕೇಳಿದಿನಿ.
ಹೌದು. ಆ ಸಮಿತಿಯ ಮುಖ್ಯ ಶಿಫಾರಸುಗಳಲ್ಲಿ ಒಂದು ಇಂತಹ ಒಂದು ಕೇಂದ್ರೀಯ ತನಿಖಾ ಸಂಸ್ಥೆ ಬೇಕು ಅಂತ. ಅದರ ಪ್ರಕಾರ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಗೃಹ ಸಚಿವಾಲಯ ಒಂದು ಕಾರ್ಯಕಾರಿ ನಿರ್ಣಯ ಅಂದ್ರೆ ಎಕ್ಸಿಕ್ಯೂಟಿವ್ ರೆಸಲ್ಯೂಷನ್ ಅದರ ಮೂಲಕ ಸಿಬಿಐಯನ್ನು ಸ್ಥಾಪಿಸಿತು.
ಅಂದ್ರೆ ಕಾನೂನಿನ ಮೂಲಕ ಅಲ್ಲ, ಒಂದು ಸರ್ಕಾರದ ಆದೇಶದ ಮೂಲಕನಾ?
ಹೌದು. ಇಲ್ಲಿ ಇದೇ ಮುಖ್ಯವಾದ ಅಂಶ. CBI ಸಂಸತ್ತಿನ ಕಾಯ್ದೆಯ ಮೂಲಕ ಬಂದಿದ್ದಲ್ಲ. ಅದೊಂದು ಶಾಸನಬದ್ಧ ಸಂಸ್ಥೆ ಅಂದ್ರೆ ಸ್ಟ್ಯಾಚ್ಯುಟರಿ ಬಾಡಿ ಅಲ್ಲ.
ಹೌದಾ?
ಹೌದು. ಅದು ತನ್ನ ತನಿಖಾ ಅಧಿಕಾರವನ್ನ ಮುಖ್ಯವಾಗಿ ದೆಹಲಿ ವಿಶೇಷ ಪೊಲೀಸ್ ಸ್ಥಾಪನಾ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತಾರು ಅಂತಿದೆಯಲ್ಲ, ಡಿಎಸ್ಪಿಎ ಆಕ್ಟ್ ಅಂತಾರೆ ಅದಕ್ಕೆ, ಅದರಿಂದ ಪಡೆಯುತ್ತೆ.
ಓಕೆ, ಅಂದ್ರೆ ಕಾರ್ಯಕಾರಿ ಆದೇಶದಿಂದ ರಚನೆಯಾದ್ರೂ ಅದರ ಅಧಿಕಾರಕ್ಕೆ ಒಂದು ಹಳೆಯ ಕಾಯ್ದೆಯ ಆಧಾರ ಇದೆ. ಇದು ಒಂಥರ ವಿಚಿತ್ರ ಅನ್ಸುತ್ತೆ. ಸರಿ, ಹಾಗಾದ್ರೆ ಸಿಬಿಐಯ ಧ್ಯೇಯವಾಕ್ಯವೇನು, ಅದರ ಗುರಿಗಳೇನು?
ಹ್ಮ್ ಅದರ ಧ್ಯೇಯವಾಕ್ಯ ಉದ್ಯಮಶೀಲತೆ, ನಿಷ್ಪಕ್ಷಪಾತತೆ ಮತ್ತು ಸಮಗ್ರತೆ, ಇಂಡಸ್ಟ್ರಿ, ಇಂಪಾರ್ಷಿಯಾಲಿಟಿ ಅಂಡ್ ಇಂಟೆಗ್ರಿಟಿ ಅಂತ.
Industry, impartiality and integrity.
ಹ್ಮ್ ಹೌದು. ಇದು ಕೇವಲ ಘೋಷಣೆ ಅಲ್ಲ. ಸಂಸ್ಥೆಯ ದೃಷ್ಟಿಕೋನ, ಅದರ ಕೆಲಸ ಮಾಡೋ ರೀತಿ ಎಲ್ಲದಕ್ಕೂ ಇದೇ ಆಧಾರ. ಇದರ ಮೇಲೇನೆ ಅದರ ಮುಖ್ಯ ಗುರಿಗಳನ್ನು ಹೇಳಿದ್ದಾರೆ. ಹೇಗೆಂದ್ರೆ, ಸಾರ್ವಜನಿಕ ಜೀವನದಲ್ಲಿ ಭ್ರಷ್ಟಾಚಾರ ಇರಬಾರ್ದು, ಅದನ್ನು ಎದುರಿಸೋದು, ಆಮೇಲೆ ಗಂಭೀರ ಅಪರಾಧಗಳ ಆಳವಾದ ತನಿಖೆ ನಡೆಸಿ ಕೋರ್ಟಲ್ಲಿ ಯಶಸ್ವಿಯಾಗಿ ಕೇಸ್ ನಡೆಸೋದು.
ಹ್ಮ್.
ಈಗಿನ ಕಾಲದಲ್ಲಿ ಸೈಬರ್ ಅಪರಾಧಗಳು, ಹೈಟೆಕ್ ಅಪರಾಧಗಳು ಹೆಚ್ಚಾಗಿವೆ ಅಲ್ವಾ? ಅದನ್ನೂ ಎದುರಿಸೋದು, ದೇಶದ ಬೇರೆ ಪೊಲೀಸ್ ಪಡೆಗಳಿಗೆ ಒಂದು ರೀತಿ ಲೀಡರ್ಶಿಪ್ ಕೊಡೋದು, ಮಾರ್ಗದರ್ಶನ ನೀಡೋದು, ಆಮೇಲೆ ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾನೂನು ಜಾರಿಗೆ ಸಹಕಾರ ನೀಡೋದು, ಇವೆಲ್ಲ ಅದರ ಮುಖ್ಯ ಗುರಿಗಳು.
ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಶುರುವಾದಾಗ ಇದ್ದ ರಚನೆಗೂ ಈಗಿನ ರಚನೆಗೂ ಬದಲಾವಣೆಗಳು ಆಗಿವೆಯಾ? ಕಾಲ ಬದಲಾದಂತೆ ಸಂಸ್ಥೆನೂ ಬದಲಾಗಿರ್ಬೇಕಲ್ಲ.
ಖಂಡಿತ ಖಂಡಿತ ಆಗಿದೆ. ಅದು ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಶುರುವಾದಾಗ ಮುಖ್ಯವಾಗಿ ಆರು ವಿಭಾಗಗಳು ಇದ್ವು. ಆಗಲೇ ಇದ್ದ ಎಸ್ ಪಿ ಇ ಆಧಾರಿತ ತನಿಖೆ ಮತ್ತು ಭ್ರಷ್ಟಾಚಾರ ವಿರೋಧಿ ವಿಭಾಗ, ಆಮೇಲೆ ಟೆಕ್ನಿಕಲ್ ವಿಭಾಗ, ಕ್ರೈಮ್ ರೆಕಾರ್ಡ್ಸ್ ವಿಭಾಗ, ರಿಸರ್ಚ್ ವಿಭಾಗ, ಕಾನೂನು ವಿಭಾಗ, ಆಡಳಿತ ವಿಭಾಗ, ಹೀಗೆ. ಆದರೆ ಈಗ ಅಪರಾಧಗಳ ಸ್ವರೂಪವೇ ಬದಲಾಗಿದೆ ಅಲ್ವಾ? ತನಿಖೆಯ ಅಗತ್ಯಗಳು ಜಾಸ್ತಿಯಾಗಿವೆ. ಹಾಗಾಗಿ ಎರಡು ಸಾವಿರ ಹತ್ತೊಂಬತ್ತರ ಹೊತ್ತಿಗೆ ಈಗ ಮುಖ್ಯವಾಗಿ ಏಳು ವಿಭಾಗಗಳಿವೆ. ಭ್ರಷ್ಟಾಚಾರ ವಿರೋಧಿ ವಿಭಾಗ ಇದೆ, ಆರ್ಥಿಕ ಅಪರಾಧಗಳ ವಿಭಾಗ, ಎಕನಾಮಿಕ್ ಒಫೆನ್ಸಸ್ ಡಿವಿಷನ್ ಅಂತ.
ಹ್ಮ್ ಇಒಡಬ್ಲ್ಯೂ ಅಂತ ಕೇಳಿರ್ತೀವಿ.
ಹೌದು, ಅದೇ. ಆಮೇಲೆ ವಿಶೇಷ ಅಪರಾಧಗಳ ವಿಭಾಗ, ಸ್ಪೆಷಲ್ ಕ್ರೈಮ್ಸ್ ಡಿವಿಷನ್, ನೀತಿ ಮತ್ತು ಅಂತಾರಾಷ್ಟ್ರೀಯ ಸಹಕಾರ ವಿಭಾಗ, ಆಡಳಿತ ವಿಭಾಗ ಇದ್ದೇ ಇದೆ. ಮತ್ತೆ ಪ್ರಾಸಿಕ್ಯೂಷನ್ ನಿರ್ದೇಶನಾಲಯ ಅಂತ ಒಂದು ಪ್ರತ್ಯೇಕ ವಿಭಾಗ, ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್.
ಪ್ರಾಸಿಕ್ಯೂಷನ್ಗೆ ಅಂತಾನೆ ಒಂದಾ?
ಹೌದು. ಮತ್ತೆ ಕೇಂದ್ರ ವಿಧಿವಿಜ್ಞಾನ ಪ್ರಯೋಗಾಲಯ ಅಂದ್ರೆ ಸಿ ಎಫ್ ಎಸ್ ಎಲ್, ಇದು ಕೂಡ ಸಿಬಿಐಯ ಒಂದು ಭಾಗ. ಅಂದ್ರೆ ತನಿಖೆ ಜೊತೆಗೆ ಕೇಸ್ ನಡೆಸೋದು, ವೈಜ್ಞಾನಿಕ ಸಾಕ್ಷ್ಯ ಸಂಗ್ರಹ ಎಲ್ಲದಕ್ಕೂ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗತ್ತೆ.
ಇಷ್ಟು ದೊಡ್ಡ ಸಂಸ್ಥೆಯ ಮುಖ್ಯಸ್ಥರ ನೇಮಕಾತಿ ಹೇಗ್ ನಡೆಯುತ್ತೆ? ಅದು ಪಾರದರ್ಶಕವಾಗಿರುತ್ತಾ? ಅವರ ಸ್ವಾತಂತ್ರ್ಯಕ್ಕೆ ಏನಾದ್ರೂ ರಕ್ಷಣೆ ಇದೆಯಾ?
ಹ್ಮ್ ಒಳ್ಳೆ ಪ್ರಶ್ನೆ. ಸಿಬಿಐ ಮುಖ್ಯಸ್ಥರನ್ನ ನಿರ್ದೇಶಕರು ಅಂದ್ರೆ ಡೈರೆಕ್ಟರ್ ಅಂತ ಕರೀತಾರೆ. ಅವರ ನೇಮಕಾತಿ ಪ್ರಕ್ರಿಯೆ ಬಹಳ ಮುಖ್ಯವಾದದ್ದು. ಅದಕ್ಕಾಗಿಯೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಲೋಕಪಾಲ್ ಮತ್ತು ಲೋಕಾಯುಕ್ತ ಕಾಯ್ದೆ ಬಂತಲ್ವಾ?
ಹೌದು.
ಆ ಕಾಯ್ದೆ ಪ್ರಕಾರ ನಿರ್ದೇಶಕರನ್ನ ಕೇಂದ್ರ ಸರ್ಕಾರ ನೇಮಿಸುತ್ತೆ. ಆದರೆ ಒಂದು ಉನ್ನತ ಮಟ್ಟದ ಸಮಿತಿಯ ಶಿಫಾರಸಿನ ಮೇಲೆ ಮಾತ್ರ. ಆ ಸಮಿತಿ ರಚನೆ ರೂಢಿ, ಅದರ ಅಧ್ಯಕ್ಷರು ಪ್ರಧಾನಮಂತ್ರಿಗಳು.
ಓಕೆ.
ಸದಸ್ಯರಾಗಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಇರ್ತಾರ. ಒಂದು ವೇಳೆ ಅಧಿಕೃತ ವಿರೋಧ ಪಕ್ಷದ ನಾಯಕರು ಇಲ್ಲದಿದ್ದರೆ ಅತಿದೊಡ್ಡ ವಿರೋಧ ಪಕ್ಷದ ನಾಯಕರು.
ಹ್ಮ್.
ಮತ್ತೆ ಭಾರತದ ಮುಖ್ಯ ನ್ಯಾಯಾಧೀಶರು ಅಥವಾ ಅವರು ನಾಮನಿರ್ದೇಶನ ಮಾಡಿದ ಸುಪ್ರೀಂ ಕೋರ್ಟಿನ ಬೇರೆ ನ್ಯಾಯಾಧೀಶರು ಇರ್ತಾರೆ. ಅಂದ್ರೆ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಮೂರರ ಪ್ರತಿನಿಧಿಗಳು ಸೇರಿ ನಿರ್ಧರಿಸ್ತಾರೆ.
ಇದು ಅವರ ಸ್ವಾತಂತ್ರ್ಯಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡಬಹುದು ಅಲ್ವಾ?
ಹೌದು, ಆ ಉದ್ದೇಶವೇ ಇರೋದು. ಅಷ್ಟೇ ಅಲ್ಲ, ಅವರಿಗೆ ಅಧಿಕಾರಾವಧಿಯ ಭದ್ರತೆಯೂ ಇದೆ. ಕೇಂದ್ರ ಜಾಗೃತ ಆಯೋಗ ಸಿವಿಸಿ ಆಕ್ಟ್ ಎರಡು ಸಾವಿರದ ಮೂರರ ಪ್ರಕಾರ ಸಿಬಿಐ ನಿರ್ದೇಶಕರಿಗೆ ಕನಿಷ್ಠ ಎರಡು ವರ್ಷಗಳ ಅಧಿಕಾರಾವಧಿ ನಿಗದಿಪಡಿಸಿದ್ದಾರೆ.
ಓಹೋ, ಎರಡು ವರ್ಷ ಗ್ಯಾರಂಟಿ.
ಹೌದು, ಇದು ರಾಜಕೀಯ ಒತ್ತಡಗಳಿಂದ ಸ್ವಲ್ಪ ಮಟ್ಟಿಗೆ ರಕ್ಷಣೆ ಕೊಡುತ್ತೆ ಅಂತ ಭಾವನೆ.
ನಿರ್ದೇಶಕರಿಗೆ ಸಹಾಯ ಮಾಡೋಕೆ ವಿಶೇಷ ನಿರ್ದೇಶಕರು, ಹೆಚ್ಚುವರಿ ನಿರ್ದೇಶಕರು, ಜಂಟಿ ನಿರ್ದೇಶಕರು, ಡಿಐಜಿಗಳು, ಎಸ್ಪಿಗಳು, ಹೀಗೆ ದೊಡ್ಡ ತಂಡವೇ ಇರುತ್ತೆ.
ಇಷ್ಟೆಲ್ಲ ಕೆಲ್ಸ ಮಾಡೋಕೆ ಸಿಬ್ಬಂದಿ ಎಷ್ಟು ಜನ ಇರ್ಬೋದು ಅಂದಾಜು?
ನಮ್ಮ ಹತ್ರ ಇರೋ ಮಾಹಿತಿ ಪ್ರಕಾರ ಸುಮಾರು ಐದರಿಂದ ಆರು ಸಾವಿರ ಸಿಬ್ಬಂದಿ ಇರ್ಬೋದು. ಇದರಲ್ಲಿ ತನಿಖಾಧಿಕಾರಿಗಳು, ಆಡಳಿತ ಸಿಬ್ಬಂದಿ ಎಲ್ಲರೂ ಸೇರಿ.
ಐದರಿಂದ ಆರು ಸಾವಿರ.
ಹೌದು. ಅದರ ಜೊತೆಗೆ ಸುಮಾರು ನೂರ ಇಪ್ಪತ್ತೈದಕ್ಕೂ ಹೆಚ್ಚು ವಿಧಿವಿಜ್ಞಾನಿಗಳು, ಅಂದ್ರೆ ಫೊರೆನ್ಸಿಕ್ ಸೈಂಟಿಸ್ಟ್.
ಓ.
ಮತ್ತೆ ಸುಮಾರು ಇನ್ನೂರೈವತ್ತು ಕಾನೂನು ಅಧಿಕಾರಿಗಳು, ಲಾ ಆಫೀಸರ್ಸ್ ಕೂಡ ಇದ್ದಾರೆ. ಆಗ್ಲೇ ಹೇಳಿದ್ನಲ್ಲ, ಎರಡು ಸಾವಿರದ ಹದಿಮೂರರ ಲೋಕ್ಪಾಲ್ ಕಾಯ್ದೆ ಪ್ರಕಾರ ಪ್ರಾಸಿಕ್ಯೂಷನ್ ನಿರ್ದೇಶನಾಲಯ ಅಂತ ಶುರು ಮಾಡಿದ್ರು ಅಂತ.
ಹ್ಮ್.
ಅದರ ಮುಖ್ಯಸ್ಥರು ಕನಿಷ್ಠ ಭಾರತ ಸರ್ಕಾರದ ಜಂಟಿ ಕಾರ್ಯದರ್ಶಿ, ಅಂದ್ರೆ ಜಾಯಿಂಟ್ ಸೆಕ್ರೆಟರಿ ಶ್ರೇಣಿ ಅಧಿಕಾರಿ ಆಗಿರಬೇಕು ಅಂತ ನಿಯಮ ಇದೆ. ಅಂದ್ರೆ ಕಾನೂನು ಪ್ರಕ್ರಿಯೆಗೆ ಎಷ್ಟು ಮಹತ್ವ ಕೊಟ್ಟಿದ್ದಾರೆ ನೋಡಿ.
ನಾವು ಸಾಮಾನ್ಯವಾಗಿ ಸಿಬಿಐ ಅಂದ ತಕ್ಷಣ ಭ್ರಷ್ಟಾಚಾರ ಪ್ರಕರಣಗಳೇ ನೆನ್ಪಾಗತ್ತೆ. ಆದ್ರೆ ನೀವು ಹೇಳಿದ ಹಾಗೆ ಅದರ ಕಾರ್ಯವ್ಯಾಪ್ತಿ ಇನ್ನೂ ದೊಡ್ಡದಿದೆ. ಆ ಮುಖ್ಯ ಕಾರ್ಯಗಳ ಬಗ್ಗೆ ಸ್ವಲ್ಪ ಇನ್ನಷ್ಟು ವಿವರವಾಗಿ ಹೇಳಿ.
ಹೌದು, ಭ್ರಷ್ಟಾಚಾರ ತಡೆಗಟ್ಟೋದು ಅದರ ಮೂಲ ಕೆಲಸ. ಆಡಳಿತದಲ್ಲಿ ಒಂದು ರೀತಿ ಶುದ್ಧತೆ, ಸಮಗ್ರತೆ ಕಾಪಾಡೋದು. ಭ್ರಷ್ಟಾಚಾರ ತಡೆಗಟ್ಟುವಿಕೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟಕ್ಕೆ ಸಂಬಂಧಪಟ್ಟ ಕೇಸುಗಳಲ್ಲಿ ಸಿಬಿಐ ಕೆಲಸ ಮಾಡೋದು ಸಿವಿಸಿ, ಅಂದ್ರೆ ಕೇಂದ್ರ ಜಾಗೃತ ಆಯೋಗದ ಮೇಲ್ವಿಚಾರಣೆಯಲ್ಲಿ.
ಓಕೆ.
ಇದು ಮುಖ್ಯವಾಗಿ ಕೇಂದ್ರ ಸರ್ಕಾರಿ ನೌಕರರು, ಪಿಎಸ್ಯುಗಳು, ಕೇಂದ್ರ ಸರ್ಕಾರದ ಕಂಟ್ರೋಲ್ನಲ್ಲಿರೋ ಸಂಸ್ಥೆಗಳ ನೌಕರರ ವಿರುದ್ಧದ ಭ್ರಷ್ಟಾಚಾರ ಕೇಸುಗಳನ್ನು ನೋಡಿಕೊಳ್ಳುತ್ತೆ. ಅದೇ ಅಷ್ಟಕ್ಕೆ ಸೀಮಿತವಾಗಿಲ್ಲ, ಬೇರೆ ಕೆಲಸಗಳನ್ನು ನೋಡೋಣ. ಒಂದು, ಆರ್ಥಿಕ ಅಪರಾಧಗಳು. ದೊಡ್ಡ ದೊಡ್ಡ ಹಣಕಾಸು ಹಗರಣಗಳು, ಬ್ಯಾಂಕ್ ವಂಚನೆಗಳು, ಫಾರಿನ್ ಎಕ್ಸ್ಚೇಂಜ್ ನಿಯಮ ಉಲ್ಲಂಘನೆ, ಕಸ್ಟಮ್ಸ್ ಎಕ್ಸೈಸ್ ವಂಚನೆ, ನಕಲಿ ನೋಟುಗಳ ಹಾವಳಿ, ಸೈಬರ್ ಕ್ರೈಮ್, ಇಂಥ ಗಂಭೀರ ಆರ್ಥಿಕ ಅಪರಾಧಗಳ ತನಿಖೆ.
ಹ್ಮ್ ಇತ್ತೀಚೆಗೆ ಇವು ಜಾಸ್ತಿ ಆಗಿವೆ ಅಲ್ವಾ?
ಹೌದು. ಇಂಥ ಕೇಸುಗಳನ್ನು ಸಾಮಾನ್ಯವಾಗಿ ಸಂಬಂಧಪಟ್ಟ ಇಲಾಖೆಗಳು ಕೇಳಿಕೊಂಡಾಗ ಅಥವಾ ಅವರ ಜೊತೆ ಚರ್ಚಿಸಿ ಕೈಗೆತ್ತಿಕೊಳ್ಳುತ್ತೆ. ಇನ್ನೊಂದು, ಗಂಭೀರ ಮತ್ತು ಸಂಘಟಿತ ಅಪರಾಧಗಳು, ಅಂದ್ರೆ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪರಿಣಾಮ ಬೀರುವಂಥ ಕೇಸುಗಳು, ಮಾಫಿಯಾ, ಅಂಡರ್ವರ್ಲ್ಡ್ ನಡೆಸೋ ಅಪರಾಧಗಳು, ಭಯೋತ್ಪಾದಕ ಕೃತ್ಯಗಳು, ಕೆಲವೊಮ್ಮೆ ಬಾಂಬ್ ಸ್ಫೋಟ, ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಇಂಥವು.
ಓ, ಇವೆಲ್ಲವನ್ನೂ ಸಿಬಿಐ ನೋಡ್ಕೊಳ್ತಾ?
ಹೌದು, ನೋಡ್ಕೊಳ್ಳುತ್ತೆ. ಮತ್ತೆ ದೇಶದ ಬೇರೆ ಬೇರೆ ರಾಜ್ಯ ಪೊಲೀಸ್ ಪಡೆಗಳು, ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಗಳ ನಡುವೆ ಕೋಆರ್ಡಿನೇಷನ್, ಅಂದ್ರೆ ಸಮನ್ವಯ ಸಾಧಿಸೋದು. ಅಂತಾರಾಷ್ಟ್ರೀಯ ಪೊಲೀಸ್ ಸಂಸ್ಥೆ ಇಂಟರ್ಪೋಲ್ ಇದೆಯಲ್ಲ, ಅದಕ್ಕೆ ಭಾರತದ ಪ್ರತಿನಿಧಿಯಾಗಿ ಕೆಲಸ ಮಾಡೋದು.
ಹ್ಮ್.
ರಾಜ್ಯ ಸರ್ಕಾರಗಳು ಕೇಳಿಕೊಂಡ್ರೆ ಸಾರ್ವಜನಿಕ ಮಹತ್ವ ಇರೋ ಯಾವುದೇ ಕೇಸನ್ನ ಸಿಬಿಐ ತನಿಖೆಗೆ ತಗೋಬಹುದು.
ಆಮೇಲೆ ಅಪರಾಧಗಳ ಅಂಕಿಅಂಶ ಇಡೋದು, ಮಾಹಿತಿ ಹಂಚೋದು, ಈ ಕೆಲಸಗಳೂ ಇವೆ.
ಇಷ್ಟು ಬೇರೆ ಬೇರೆ ತರದ ಕೆಲ್ಸಗಳನ್ನ ಮಾಡೋಕೆ ಸಿಬಿಐ ಒಳಗೆ ನಿರ್ದಿಷ್ಟವಾದ ವಿಭಾಗಗಳಿವ್ಯಾ? ಯಾವ ಕೇಸನ್ನು ಯಾರ್ ನೋಡ್ತಾರೆ?
ಹೌದು, ಕೆಲಸದ ಸ್ವರೂಪಕ್ಕೆ ತಕ್ಕಂತೆ ಮುಖ್ಯವಾಗಿ ಮೂರು ತನಿಖಾ ವಿಭಾಗಗಳಿವೆ. ಮೊದಲನೆಯದ್ದು ಭ್ರಷ್ಟಾಚಾರ ವಿರೋಧಿ ಶಾಖೆ, ಎಸಿಬಿ ಅಂದರೆ ಆಂಟಿ ಕರಪ್ಷನ್ ಬ್ರಾಂಚ್. ಇದರ ಮುಖ್ಯ ಕೆಲಸವೇ ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿಯಲ್ಲಿ ಬರೋ ಕೇಸುಗಳ ತನಿಖೆ. ಸರ್ಕಾರಿ ನೌಕರರು, ಪಿಎಸ್ಯು ನೌಕರರ ಮೇಲಿನ ಭ್ರಷ್ಟಾಚಾರ ಆರೋಪಗಳನ್ನ ಇದು ನೋಡ್ಕೊಳ್ಳುತ್ತೆ.
ಸರಿ.
ಎರಡನೇದು ಆರ್ಥಿಕ ಅಪರಾಧಗಳ ವಿಭಾಗ, ಇಕನಾಮಿಕ್ ಒಫೆನ್ಸಸ್ ವಿಂಗ್ ಅಂದ್ರೆ ಇಒಡಬ್ಲ್ಯೂ.
ಹ್ಮ್, ಆಗ್ಲೇ ಹೇಳ್ದ್ರಿ.
ಹೌದು, ಹೆಸರೇ ಹೇಳೋ ಹಾಗೆ ದೊಡ್ಡ ಆರ್ಥಿಕ ಹಗರಣಗಳು, ಬ್ಯಾಂಕ್ ವಂಚನೆ, ಶೇರ್ ಮಾರುಕಟ್ಟೆ ವಂಚನೆ, ಸೈಬರ್ ಆರ್ಥಿಕ ಅಪರಾಧ, ಹವಾಲಾ ಇಂಥ ಸಂಕೀರ್ಣ ಆರ್ಥಿಕ ಅಪರಾಧಗಳ ತನಿಖೆ ಇದರ ಜವಾಬ್ದಾರಿ. ಮೂರನೇದು ವಿಶೇಷ ಅಪರಾಧಗಳ ಶಾಖೆ, ಸ್ಪೆಷಲ್ ಕ್ರೈಮ್ಸ್ ಬ್ರಾಂಚ್ ಅಂದ್ರೆ ಎಸ್ಸಿಬಿ. ಇದು ರಾಜ್ಯ ಸರ್ಕಾರಗಳು ಕೇಳಿಕೊಂಡಾಗ ಅಥವಾ ಸುಪ್ರೀಂ ಕೋರ್ಟ್, high court ಗಳು ಆದೇಶ ಮಾಡಿದಾಗ ತನಿಖೆ ಮಾಡೋ ಕೇಸ್ಗಳನ್ನು ನೋಡಿಕೊಳ್ಳುತ್ತೆ.
ಓ.
ಇವು ಸಾಮಾನ್ಯವಾಗಿ ಐಪಿಸಿ ಅಂದ್ರೆ ಭಾರತೀಯ ದಂಡ ಸಂಹಿತೆ ಮತ್ತೆ ಬೇರೆ ಕಾನೂನುಗಳ ಅಡಿಯಲ್ಲಿ ಬರೋ ಗಂಭೀರ ಅಪರಾಧಗಳು. ಉದಾಹರಣೆಗೆ ಕೊಲೆ, ಅಪಹರಣ, ಭಯೋತ್ಪಾದನೆಗೆ ಸಂಬಂಧಿಸಿದ ಕೇಸುಗಳು, ಮಾಫಿಯಾ ಚಟುವಟಿಕೆಗಳು ಇತ್ಯಾದಿ.
ಸಿಬಿಐ ತಾನಾಗಿಯೇ, ಅಂದ್ರೆ ಸುವೋಮೋಟೋ, ಒಂದು ಅಪರಾಧದ ಬಗ್ಗೆ ಗೊತ್ತಾದ್ರೆ ತನಿಖೆ ಶುರು ಮಾಡಬಹುದಾ ಅಥವಾ ಯಾರಾದ್ರೂ ದೂರು ಕೊಡ್ಲೇಬೇಕಾ?
ಇದು ಇದು ಒಂದು ಬಹಳ ಮುಖ್ಯವಾದ ಪಾಯಿಂಟ್. ಸಿಬಿಐಯ ಅಧಿಕಾರ ವ್ಯಾಪ್ತಿಗೆ ಸಂಬಂಧಿಸಿದ್ದು. ಸಿಬಿಐಗೆ ಸ್ವಯಂ ಪ್ರೇರಿತವಾಗಿ ಅಂದ್ರೆ ಸುವೋ ಮೋಟೋ ತನಿಖೆ ಶುರು ಮಾಡೋ ಅಧಿಕಾರ ಕೇವಲ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮಾತ್ರ ಇದೆ, ಯೂನಿಯನ್ ಟೆರಿಟರಿಗಳಲ್ಲಿ ಮಾತ್ರ.
ಹೌದಾ? ರಾಜ್ಯಗಳಲ್ಲಿ ಇಲ್ವಾ?
ಇಲ್ಲ. ಯಾವುದೇ ರಾಜ್ಯದ ಒಳಗೆ ತನಿಖೆ ಮಾಡಬೇಕಾದ್ರೆ ಆ ಡಿಎಸ್ಪಿಇ ಕಾಯ್ದೆಯ ಸೆಕ್ಷನ್ ಆರರ ಪ್ರಕಾರ ಆಯಾ ರಾಜ್ಯ ಸರ್ಕಾರದ ಒಪ್ಪಿಗೆ ಅಂದ್ರೆ ಕನ್ಸೆಂಟ್ ಬೇಕೇ ಬೇಕು.
ಓ, ಕನ್ಸೆಂಟ್ ಬೇಕು.
ಹೌದು, ಇದು ನಮ್ಮ ಒಕ್ಕೂಟ ವ್ಯವಸ್ಥೆಯ ಒಂದು ಭಾಗ. ಆದರೆ ಒಂದು ಮುಖ್ಯವಾದ ಎಕ್ಸೆಪ್ಷನ್ ಇದೆ. ಸುಪ್ರೀಂ ಕೋರ್ಟ್ ಅಥವಾ high court ಗಳು ರಾಜ್ಯ ಸರ್ಕಾರದ ಒಪ್ಪಿಗೆ ಇಲ್ಲ ಅಂದ್ರೂ ಕೂಡ ದೇಶದ ಯಾವುದೇ ಭಾಗದಲ್ಲಿ ಯಾವುದೇ ಕೇಸಿನ ತನಿಖೆಯನ್ನ ಸಿಬಿಐಗೆ ವಹಿಸಬಹುದು.
ಓ, ಕೋರ್ಟ್ಗಳು ಹೇಳಿದ್ರೆ ಒಪ್ಪಿಗೆ ಬೇಕಾಗಿಲ್ಲ.
ಹೌದು, ಕೋರ್ಟ್ ಆದೇಶಕ್ಕೆ ಆ ಶಕ್ತಿ ಇದೆ.
ಈಗ ಈ ಒಪ್ಪಿಗೆಯ ವಿಷಯ ಇದೆಯಲ್ಲ, ಇದು ಇತ್ತೀಚೆಗೆ ಬಹಳ ಚರ್ಚೆಯಲ್ಲಿದೆ. ಕೆಲವು ರಾಜ್ಯಗಳು ಸಿಬಿಐಗೆ ಮೊದಲೇ ಕೊಟ್ಟಿದ್ದ ಸಾಮಾನ್ಯ ಒಪ್ಪಿಗೆಯನ್ನ ವಾಪಸ್ ತಗೊಂಡಿವೆ ಅಂತ ಸುದ್ದಿಯಾಗಿತ್ತಲ್ಲ, ಏನಿದು ವಿವಾದ?
ಹೌದು ಹೌದು ಇದು ಸಿಬಿಐ ಕೆಲಸ ಮಾಡೋದ್ರಲ್ಲಿ ಒಂದು ದೊಡ್ಡ ಸವಾಲು ಮತ್ತೆ ವಿವಾದಾತ್ಮಕ ವಿಷಯ ಕೂಡ. ಸಂವಿಧಾನದ ಪ್ರಕಾರ ಪೊಲೀಸ್ ಮತ್ತು ಸಾರ್ವಜನಿಕ ಸುವ್ಯವಸ್ಥೆ ರಾಜ್ಯಗಳ ಪಟ್ಟಿಯಲ್ಲಿ ಬರೋ ವಿಷಯಗಳಲ್ವಾ?
ಹೌದು, ಸ್ಟೇಟ್ ಸಬ್ಜೆಕ್ಟ್.
CBI ಮೂಲಭೂತವಾಗಿ ಡಿಎಸ್ಪಿಎ ಕಾಯ್ದೆ ಅಡಿಯಲ್ಲಿ ಕೆಲಸ ಮಾಡೋ ಒಂದು ಪೊಲೀಸ್ ಏಜೆನ್ಸಿ. ಹಾಗಾಗಿ ಒಂದು ರಾಜ್ಯದ ಒಳಗೆ ಅದರ ಪೊಲೀಸ್ ಅಧಿಕಾರವನ್ನ ಬಳಸಬೇಕಾದ್ರೆ ಆ ರಾಜ್ಯ ಸರ್ಕಾರದ ಅನುಮತಿ ಬೇಕು. ಈ ಒಪ್ಪಿಗೆ ಸಾಮಾನ್ಯವಾಗಿ ಎರಡು ಥರ ಇರುತ್ತೆ. ಒಂದು ಪ್ರಕರಣ ನಿರ್ದಿಷ್ಟ ಒಪ್ಪಿಗೆ, ಅಂದ್ರೆ ಕೇಸ್ ಸ್ಪೆಸಿಫಿಕ್ ಕನ್ಸೆಂಟ್.
ಅಂದ್ರೆ ಒಂದು ನಿರ್ದಿಷ್ಟ ಕೇಸ್ಗಾಗಿ ಮಾತ್ರನಾ?
ಹೌದು, ಒಂದು ನಿರ್ದಿಷ್ಟ ಕೇಸನ್ನು ತನಿಖೆ ಮಾಡೋಕೆ ರಾಜ್ಯ ಸರ್ಕಾರ ಕೊಡೋ ಅನುಮತಿ. ಉದಾಹರಣೆಗೆ ರಾಜ್ಯ ಸರ್ಕಾರಿ ನೌಕರರ ಮೇಲಿನ ಆರೋಪ ಅಥವಾ ರಾಜ್ಯದಲ್ಲಿ ನಡೆದ ಯಾವುದೋ ದೊಡ್ಡ ಕ್ರೈಮ್ ಬಗ್ಗೆ ತನಿಖೆ ಮಾಡೋಕೆ. ಇನ್ನೊಂದು ಸಾಮಾನ್ಯ ಒಪ್ಪಿಗೆ, ಜನರಲ್ ಕನ್ಸೆಂಟ್ ಅಂತ. ಇದು ಹೆಚ್ಚು ಬಳಕೆಯಲ್ಲಿದ್ದದ್ದು.
ಜನರಲ್ ಕನ್ಸೆಂಟ್ ಅಂದ್ರೆ?
ಅಂದ್ರೆ ರಾಜ್ಯದ ಒಳಗಿರೋ ಕೇಂದ್ರ ಸರ್ಕಾರಿ ನೌಕರರ ವಿರುದ್ಧ ಭ್ರಷ್ಟಾಚಾರದ ಆರೋಪ ಬಂದ್ರೆ ಪ್ರತಿ ಸಾರಿಯೂ ರಾಜ್ಯ ಸರ್ಕಾರದ ಅನುಮತಿ ಕೇಳ್ತಾ ಕೂರೋ ಬದಲು ಸಿಬಿಐ ನೇರವಾಗಿ ತನಿಖೆ ಶುರು ಮಾಡ್ಬೋದು. ಅದಕ್ಕೆ ರಾಜ್ಯ ಸರ್ಕಾರಗಳು ಒಂದು ಸ್ಥಾಯಿ ಅಂದ್ರೆ ಸ್ಟ್ಯಾಂಡಿಂಗ್ ಅನುಮತಿ ಕೊಟ್ಟಿರ್ತವೆ.
ಓ, ಇದು ಸಿಬಿಐಗೆ ಸುಲಭವಾಗುತ್ತೆ ಅಲ್ವಾ?
ಹೌದು, ಮೊದಲು ಬಹುತೇಕ ಎಲ್ಲ ರಾಜ್ಯಗಳು ಈ ಥರ ಸಾಮಾನ್ಯ ಒಪ್ಪಿಗೆ ಕೊಟ್ಟಿದ್ವು.
ಹಾಗಾದ್ರೆ ರಾಜ್ಯ ಸರ್ಕಾರಗಳು ಈ ಸಾಮಾನ್ಯ ಒಪ್ಪಿಗೆಯನ್ನು ವಾಪಸ್ ತಗೋಬಹುದಾ? ಅವರಿಗೆ ಆ ಅಧಿಕಾರ ಇದೆಯಾ?
ಹೌದು, ಖಂಡಿತ ಇದೆ. ಡಿಎಸ್ಪಿಇ ಕಾಯ್ದೆಯ ಸೆಕ್ಷನ್ ಆರರ ಅಡಿಯಲ್ಲೇ ಆ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ. ಒಮ್ಮೆ ಕೊಟ್ಟ ಸಾಮಾನ್ಯ ಒಪ್ಪಿಗೆಯನ್ನ ಅವ್ರು ಯಾವಾಗ ಬೇಕಾದರೂ ಹಿಂಪಡಿಬಹುದು.
ಓ.
ಇತ್ತೀಚಿನ ವರ್ಷಗಳಲ್ಲಿ ಪಶ್ಚಿಮ ಬಂಗಾಳ, ಆಂಧ್ರಪ್ರದೇಶ್, ಆಮೇಲೆ ಅಲ್ಲಿ ಸರ್ಕಾರ ಬದಲಾದ್ಮೇಲೆ ಮತ್ತೆ ಒಪ್ಪಿಗೆ ಕೊಟ್ಟರು. ಕೇರಳ, ಪಂಜಾಬ್, ರಾಜಸ್ಥಾನ, ಛತ್ತೀಸ್ಗಢ, ಜಾರ್ಖಂಡ್, ಮಿಜೋರಂ ಹೀಗೆ ಸುಮಾರು ರಾಜ್ಯಗಳು ತಮ್ಮ ಸಾಮಾನ್ಯ ಒಪ್ಪಿಗೆಯನ್ನ ಹಿಂಪಡೆದಿವೆ.
ಯಾಕೆ ಹಾಗೆ?
ಇದು ಇದು ಒಂಥರ ಕೇಂದ್ರ ರಾಜ್ಯ ಸಂಬಂಧಗಳಲ್ಲಿನ ಘರ್ಷಣೆಯ ಪ್ರತಿಬಿಂಬ ಅಂತಾನೂ ಹೇಳ್ಬೋದು. ರಾಜಕೀಯ ಕಾರಣಗಳೂ ಇರ್ಬೋದು.
ಒಂದು ರಾಜ್ಯ ಈ ಸಾಮಾನ್ಯ ಒಪ್ಪಿಗೆಯನ್ನ ಹಿಂಪಡೆದ್ರೆ ಅಲ್ಲಿ ಸಿಬಿಐ ಏನ್ ಮಾಡಕ್ಕಾಗಲ್ವಾ? ಅವ್ರ ತನಿಖೆಗಳೆಲ್ಲ ನಿಂತು ಹೋಗುತ್ವಾ?
ಇಲ್ಲ, ಹಾಗೇನಿಲ್ಲ, ಪೂರ್ತಿಯಾಗಿ ನಿಷ್ಕ್ರಿಯ ಆಗಲ್ಲ. ಇಲ್ಲಿ ಕೆಲವು ಸೂಕ್ಷ್ಮ ವ್ಯತ್ಯಾಸಗಳನ್ನು ಗಮನಿಸಬೇಕು. ಒಂದು, ಒಪ್ಪಿಗೆ ವಾಪಸ್ ತಗೊಳ್ಳೋ ಮುಂಚೆನೇ ರಿಜಿಸ್ಟರ್ ಆಗಿದ್ದ ಹಳೆಯ ಕೇಸುಗಳ ತನಿಖೆಯನ್ನ ಸಿಬಿಐ ಮುಂದುವರಿಸಬಹುದು.
ಹಳೆ ಕೇಸುಗಳಿಗೆ ತೊಂದ್ರೆ ಇಲ್ಲ.
ಇಲ್ಲ. ಎರಡು, ಒಪ್ಪಿಗೆ ವಾಪಸ್ ತಗೊಂಡ ರಾಜ್ಯದ ಹೊರಗಡೆ, ಅಂದ್ರೆ ದೆಹಲಿಯಲ್ಲೋ ಅಥವಾ ಬೇರೆ ರಾಜ್ಯದಲ್ಲೋ ರಿಜಿಸ್ಟರ್ ಆದ ಕೇಸಿಗೆ ಸಂಬಂಧಪಟ್ಟ ಹಾಗೆ ಆ ರಾಜ್ಯದ ಒಳಗೆ ಇರೋ ವ್ಯಕ್ತಿಗಳ ವಿಚಾರಣೆ ಮಾಡೋಕೆ ಅಥವಾ ಶೋಧ ನಡೆಸೋಕೆ ಸಿಬಿಐಗೆ ಅಧಿಕಾರ ಇರುತ್ತೆ.
ಓಕೆ.
ಮೂರು, ಈ ಒಪ್ಪಿಗೆ ವಾಪಸ್ ತಗೊಳ್ಳೋದ್ರ ಮುಖ್ಯ ಪರಿಣಾಮ ಏನಂದ್ರೆ ಸಿಬಿಐ ಆ ರಾಜ್ಯದ ವ್ಯಾಪ್ತಿಯಲ್ಲಿ ಹೊಸ ಕೇಸುಗಳನ್ನ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ರಿಜಿಸ್ಟರ್ ಮಾಡೋಕೆ ಆಗಲ್ಲ.
ಓ, ಹೊಸ ಕೇಸುಗಳಿಗೆ ಮಾತ್ರ ತೊಂದ್ರೆ.
ಹೌದು. ಮುಖ್ಯವಾಗಿ ನಾಲ್ಕು, ಆದ್ರೂ ಸಿಬಿಐ ದೆಹಲಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ತನಿಖೆಯ ಭಾಗವಾಗಿ ಆ ರಾಜ್ಯದ ವ್ಯಕ್ತಿಗಳನ್ನ ವಿಚಾರಣೆಗೆ ಕರೀಬಹುದು. ಆದರೆ ಇದು ಕೆಲವೊಮ್ಮೆ ಕಾನೂನು ಸಂಘರ್ಷಕ್ಕೆ ಕಾರಣ ಆಗ್ಬೋದು. ಮತ್ತೆ ನಾನಾಗ್ಲೇ ಹೇಳಿದ್ನಲ್ಲ, ಸುಪ್ರೀಂ ಕೋರ್ಟ್ ಅಥವಾ high court ಆದೇಶ ಮಾಡಿದ ತನಿಖೆಗಳಿಗೆ ರಾಜ್ಯ ಸರ್ಕಾರದ ಒಪ್ಪಿಗೆ ಬೇಕೇ ಇಲ್ಲ.
ಹ್ಮ್, ಅದು ಸ್ಪಷ್ಟವಾಯಿತು. ಹಾಗಾದ್ರೆ ಸಿಬಿಐ ಮತ್ತು ರಾಜ್ಯ ಪೊಲೀಸರ ಕೆಲ್ಸದಲ್ಲಿ ಗಡಿರೇಖೆಗಳನ್ನ ಹೇಗೆ ನಿರ್ಧರಿಸ್ತಾರೆ?
ಸಾಮಾನ್ಯವಾಗಿ ಯಾರು ಯಾವ ಕೇಸನ್ನ ತನಿಖೆ ಮಾಡ್ತಾರೆ?
ಮೂಲ ಉದ್ದೇಶ ಏನಂದ್ರೆ ಸಿಬಿಐ ರಾಜ್ಯ ಪೊಲೀಸರಿಗೆ ಪೂರಕವಾಗಿ ಕೆಲಸ ಮಾಡಬೇಕು, ಅವರ ಜೊತೆ ಸ್ಪರ್ಧೆಗಿಳಿಬಾರದು ಅಂತ. ಸಾಮಾನ್ಯವಾಗಿ ಒಂದು ಕೇಸಲ್ಲಿ ಮುಖ್ಯವಾಗಿ ರಾಜ್ಯ ಸರ್ಕಾರದ ವ್ಯವಹಾರ ಅಥವಾ ನೌಕರರು ಭಾಗಿಯಾಗಿದ್ರೆ ಅದನ್ನ ರಾಜ್ಯ ಪೊಲೀಸ್ ತನಿಖೆ ಮಾಡುತ್ತೆ.
ರಾಜ್ಯದ ಕೇಸ್ ರಾಜ್ಯ ಪೊಲೀಸ್ಗೆ.
ಹೌದು. ಅದಲ್ಲಿ ಕೆಲವೊಮ್ಮೆ ಕೇಂದ್ರ ಸರ್ಕಾರಿ ನೌಕರರು ಸಹ ಆರೋಪಿಗಳಾಗಿ ಇರಬಹುದು. ಆದರೂ ರಾಜ್ಯ ಪೊಲೀಸರೇ ಹೊಂದ್ತಾರೆ. ಅದೇ ರೀತಿ ಒಂದು ಕೇಸ್ ಮುಖ್ಯವಾಗಿ ಕೇಂದ್ರ ಸರ್ಕಾರದ ವ್ಯವಹಾರ ಅಥವಾ ನೌಕರರಿಗೆ ಸಂಬಂಧಿಸಿದ್ರೆ ಅದನ್ನ ಸಿಬಿಐ ತನಿಖೆ ಮಾಡುತ್ತೆ.
ಕೇಂದ್ರದ ಕೇಸ್ ಸಿಬಿಐಗೆ.
ಹೌದು. ಅದರಲ್ಲಿ ಕೆಲವೊಮ್ಮೆ ರಾಜ್ಯ ಸರ್ಕಾರಿ ನೌಕರರು ಇರ್ಬೋದು, ಕೇಂದ್ರ ಸರ್ಕಾರದ ಒಡೆತನದ ಅಥವಾ ಫೈನಾನ್ಸ್ ಮಾಡಿರೋ ಪಿಎಸ್ಯುಗಳು ಅಥವಾ ಶಾಸನಬದ್ಧ ಸಂಸ್ಥೆಗಳ ನೌಕರರ ಮೇಲಿನ ಕೇಸುಗಳನ್ನು ಸಾಮಾನ್ಯವಾಗಿ ಸಿಬಿಐ ನೋಡಿಕೊಳ್ಳುತ್ತೆ. ಆದರೆ ಕೆಲವೊಮ್ಮೆ ಜ್ಯೂರಿಸ್ಡಿಕ್ಷನ್ ಬಗ್ಗೆ ಗೊಂದಲ, ಭಿನ್ನಾಭಿಪ್ರಾಯ ಬರೋದೂ ಉಂಟು.
ಇತ್ತೀಚೆಗೆ ಎನ್ಐಎ ಅಂದ್ರೆ ರಾಷ್ಟ್ರೀಯ ತನಿಖಾ ಸಂಸ್ಥೆ ಕೂಡ ಬಹಳ ಸುದ್ದಿ ಮಾಡ್ತಿದೆ. ಸಿಬಿಐಗೂ ಎನ್ಐಎಗೂ ಇರೋ ಮುಖ್ಯ ವ್ಯತ್ಯಾಸ ಏನು?
ಹ್ಮ್ ಇದು ಒಳ್ಳೆ ಪ್ರಶ್ನೆ. ಎರಡೂ ಕೇಂದ್ರದ ತನಿಖಾ ಸಂಸ್ಥೆಗಳೇ, ಆದರೆ ಅವುಗಳ ಫೋಕಸ್ ಬೇರೆ, ಅಧಿಕಾರ ವ್ಯಾಪ್ತಿ ಬೇರೆ. ಎನ್ಐಎ ಶುರುವಾಗಿದ್ದೇ ಎರಡ್ ಸಾವಿರದ ಎಂಟರ ಮುಂಬೈ ಟೆರರಿಸ್ಟ್ ಅಟ್ಯಾಕ್ ಆದ್ಮೇಲೆ.
ಹೌದು, ಅದಕ್ಕಾಗಿಯೇ ಎನ್ಐಎ ಆಕ್ಟ್ ಬಂತು.
ಹೌದು. ಎನ್ಐಎಯ ಮುಖ್ಯ ಕೆಲಸವೇ ಭಯೋತ್ಪಾದನೆಗೆ ಸಂಬಂಧಪಟ್ಟ ಅಪರಾಧಗಳ ತನಿಖೆ. ಟೆರರಿಸ್ಟ್ ಅಟ್ಯಾಕ್, ಟೆರರ್ ಫಂಡಿಂಗ್, ನಕಲಿ ಕರೆನ್ಸಿ ಟೆರರಿಸಂಗೆ ಸಂಬಂಧಿಸಿದ್ದರೆ, ಶಸ್ತ್ರಾಸ್ತ್ರ ಕಳ್ಳಸಾಗಣೆ ಟೆರರಿಸಂಗೆ ಸಂಬಂಧಿಸಿದ್ದರೆ ಇಂಥವು. ಎನ್ಐಎಗೆ ಒಂದು ವಿಶೇಷ ಅಧಿಕಾರ ಇದೆ. ಅದು ದೇಶದಾದ್ಯಂತ ತನಿಖೆ ಮಾಡೋಕೆ ರಾಜ್ಯ ಸರ್ಕಾರದ ಒಪ್ಪಿಗೆ ಕೇಳಬೇಕಾಗಿಲ್ಲ.
ಓಹ್, ಎನ್ಐಎಗೆ ಕನ್ಸೆಂಟ್ ಬೇಕಾಗಿಲ್ಲ?
ಹೌದು, ಎನ್ಐಎ ಆಕ್ಟ್ ಅದಕ್ಕೆ ಅವಕಾಶ ಕೊಡುತ್ತೆ. ಆದರೆ ಸಿಬಿಐ ಮುಖ್ಯವಾಗಿ ಭ್ರಷ್ಟಾಚಾರ, ಆರ್ಥಿಕ ಅಪರಾಧಗಳು ಮತ್ತು ಟೆರರಿಸಂ ಬಿಟ್ಟು ಬೇರೆ ಗಂಭೀರ ಸಂಘಟಿತ ಅಪರಾಧಗಳ ಮೇಲೆ ಗಮನಹರಿಸುತ್ತೆ. ಮತ್ತು ರಾಜ್ಯಗಳಲ್ಲಿ ತನಿಖೆಗೆ ಅದಕ್ಕೆ ಸಾಮಾನ್ಯವಾಗಿ ಒಪ್ಪಿಗೆ ಬೇಕಾಗುತ್ತೆ.
ಇಷ್ಟೆಲ್ಲ ಜವಾಬ್ದಾರಿ ಇರೋ ಸಿಬಿಐ ಮೇಲೆ ಸಾಕಷ್ಟು ಆರೋಪಗಳು, ವಿವಾದಗಳು ಕೇಳಿ ಬರ್ತಲೇ ಇರ್ತವೆ. ಆಗ್ಲೇ ಹೇಳಿದ ಹಾಗೆ ಸುಪ್ರೀಂ ಕೋರ್ಟೆ ಒಮ್ಮೆ ಸಿಬಿಐಯನ್ನು ಪಂಜರದ ಗಿಳಿ ಅಂತ ಕರೆದಿತ್ತು. ಇದು ನಿಜಕ್ಕೂ ದೊಡ್ಡ ಮಾತು. ಈ ಸವಾಲುಗಳ ಬಗ್ಗೆ ಸ್ವಲ್ಪ ವಿವರಿಸಿ.
ಹೌದು, ಆ ಪಂಜರದ ಗಿಳಿಯನ್ನೋ ಮಾತು ಬಂದಿದ್ದು ಕಲ್ಲಿದ್ದಲು ಹಂಚಿಕೆ ಹಗರಣ, ಕೋಲ್ಗೇಟ್ ಸ್ಕ್ಯಾಮ್ ತನಿಖೆ ನಡೀತಿದ್ದಾಗ. ಅದು ಸಿಬಿಐ ಎದುರಿಸ್ತಿರೋ ಒಂದು ಬಹುದೊಡ್ಡ ನಿರಂತರವಾದ ಸವಾಲನ್ನ ಸೂಚಿಸುತ್ತೆ. ಅದೇನು ಅಂದ್ರೆ ರಾಜಕೀಯ ಹಸ್ತಕ್ಷೇಪದ ಆರೋಪ.
ಹ್ಮ್ ಪೊಲಿಟಿಕಲ್ ಇಂಟರ್ಫಿಯರೆನ್ಸ್.
ಹೌದು, ಅಧಿಕಾರದಲ್ಲಿರೋ ಪಕ್ಷ ಸಿಬಿಐಯನ್ನ ತನ್ನ ರಾಜಕೀಯ ವಿರೋಧಿಗಳ ವಿರುದ್ಧ ಬಳಸ್ಕೊಳ್ಳುತ್ತೆ ಅನ್ನೋ ಆರೋಪಗಳು ಪದೇ ಪದೇ ಕೇಳಿಬರ್ತವೆ. ಇದು ನಿಜೋ ಸುಳ್ಳೋ, ಆದರೆ ಈ ಆರೋಪಗಳು ಸಂಸ್ಥೆಯ ಸ್ವಾತಂತ್ರ್ಯ, ನಿಷ್ಪಕ್ಷಪಾತತೆ, ಅದರ ವಿಶ್ವಾಸಾರ್ಹತೆಯ ಮೇಲೇನೆ ಪ್ರಶ್ನೆ ಎಬ್ಬಿಸ್ತವೆ. ಇದು ಒಂದು ದೊಡ್ಡ ಸವಾಲು. ಇದರ ಜೊತೆಗೆ ಬೇರೆ ಸವಾಲುಗಳೂ ಇವೆ. ಒಂದು, ಸಂಪನ್ಮೂಲಗಳ ಕೊರತೆ. ಕೇಸುಗಳ ಸಂಖ್ಯೆ, ಅವುಗಳ ಸಂಕೀರ್ಣತೆ ಜಾಸ್ತಿ ಆಗ್ತಿದೆ. ಅದಕ್ಕೆ ಹೋಲಿಸಿದ್ರೆ ಸಿಬ್ಬಂದಿ, ಬಜೆಟ್, ಆಧುನಿಕ ಟೆಕ್ನಾಲಜಿ ಸೌಲಭ್ಯಗಳ ಕೊರತೆ ಇದೆ ಅಂತ ಹೇಳ್ತಾರೆ.
ಹ್ಮ್.
ಎರಡು, ಅವಲಂಬನೆ. ಸಿಬಿಐಗೆ ತನ್ನದೇ ಆದ ಪರ್ಮನೆಂಟ್ ಕೇಡರ್ ಅಂತ ಇಲ್ಲ. ಹೆಚ್ಚಿನ ತನಿಖಾಧಿಕಾರಿಗಳು ಐಪಿಎಸ್ನಿಂದ ಅಥವಾ ರಾಜ್ಯ ಪೊಲೀಸ್ ಸೇವೆಗಳಿಂದ ಡೆಪ್ಯುಟೇಷನ್ ಮೇಲೆ ಬಂದಿರ್ತಾರೆ. ಅದಕ್ಕೆ ಗೃಹ ಸಚಿವಾಲಯದ ಮೇಲೆ ಅವಲಂಬಿಸಬೇಕು.
ಓ.
ಹಾಗೆ ಕಾನೂನು ಸಲಹೆಗಾರರು, ವಕೀಲರಿಗೆ ಕಾನೂನು ಸಚಿವಾಲಯದ ಮೇಲೆ ಅವಲಂಬನೆ. ಈ ಅವಲಂಬನೆಗಳು ಅದರ ಸ್ವಾಯತ್ತತೆಗೆ ಅಡ್ಡಿಯಾಗಬಹುದು ಅನ್ನೋ ವಾದ ಇದೆ.
ಸರಿ.
ಮೂರು, ಅನುಮತಿಯಲ್ಲಿ ವಿಳಂಬ. ಕೆಲವು ಹಂತದ ಅಧಿಕಾರಿಗಳ ವಿರುದ್ಧ ತನಿಖೆ ಶುರು ಮಾಡೋಕೆ ಅಥವಾ ಚಾರ್ಜ್ ಶೀಟ್ ಹಾಕೋಕೆ ಸರ್ಕಾರದ ಅನುಮತಿ ಬೇಕು ಅನ್ನೋ ನಿಯಮಗಳು ಇವೆ. ಪಿಸಿ ಆಕ್ಟ್ನ ಸೆಕ್ಷನ್ ಸೆವೆಂಟೀನ್ ಎ. ಇದು ತನಿಖೆಯನ್ನು ತಡ ಮಾಡುತ್ತೆ, ಹಸ್ತಕ್ಷೇಪಕ್ಕೆ ಅವಕಾಶ ಕೊಡುತ್ತೆ ಅನ್ನೋ ಟೀಕೆ ಇದೆ.
ಹ್ಮ್.
ನಾಲ್ಕು, ನ್ಯಾಯವ್ಯಾಪ್ತಿಯ ಸಮಸ್ಯೆಗಳು. ಆಗ್ಲೇ ಚರ್ಚೆ ಮಾಡಿದ್ವಲ್ಲ, ರಾಜ್ಯಗಳ ಒಪ್ಪಿಗೆಯ ವಿಷಯ. ರಾಜ್ಯ ಪೊಲೀಸರ ಜೊತೆ ಸಮನ್ವಯ ಸಾಧಿಸುವುದರಲ್ಲಿ ಸಮಸ್ಯೆಗಳು. ಐದು, ಕಾನೂನು ತೊಡಕುಗಳು. ಕೋರ್ಟುಗಳಲ್ಲಿ ಕೇಸುಗಳು ತುಂಬಾ ವರ್ಷ ಎಳ್ಕೊಳ್ತವೆ. ಕಾನೂನು ಪ್ರಕ್ರಿಯೆಗಳು ಸಂಕೀರ್ಣವಾಗಿವೆ. ಇದರಿಂದ ಕೇಸುಗಳು ಗೆಲ್ಲೋ ಪ್ರಮಾಣದ ಮೇಲೆ ಪರಿಣಾಮ ಆಗುತ್ತೆ.
ಹೌದು, ನ್ಯಾಯಾಲಯದ ವಿಳಂಬ ಒಂದು ದೊಡ್ಡ ಸಮಸ್ಯೆ.
ಹೌದು. ಆರು, ವಿಶ್ವಾಸಾರ್ಹತೆಯ ಸವೆತ. ಈ ರಾಜಕೀಯ ಹಸ್ತಕ್ಷೇಪದ ಆರೋಪಗಳು, ಕೆಲವು ಕೇಸುಗಳಲ್ಲಿ ತನಿಖೆ ಸರಿಯಾಗಿ ಆಗ್ಲಿಲ್ಲ ಅನ್ನೋ ಭಾವನೆ, ಇದೆಲ್ಲ ಜನರ ಮನಸ್ಸಲ್ಲಿ ಸಂಸ್ಥೆ ವಿಶ್ವಾಸಾರ್ಹತೆಯನ್ನು ಕಡಿಮೆ ಮಾಡುತ್ತೆ. ಏಳು, ತಂತ್ರಜ್ಞಾನದ ಸವಾಲು. ಸೈಬರ್ ಕ್ರೈಮ್, ಡಿಜಿಟಲ್ ಎವಿಡೆನ್ಸ್ ಇಂಥ ಹೊಸ ತರಹದ ಕ್ರೈಮ್ಗಳನ್ನು ನಿಭಾಯಿಸೋಕೆ ಟೆಕ್ನಾಲಜಿಯನ್ನು ಅಪ್ಡೇಟ್ ಮಾಡ್ಕೊಳ್ತಾನೆ ಇರಬೇಕು, ಸಿಬ್ಬಂದಿಗೆ ಟ್ರೈನಿಂಗ್ ಕೊಡ್ತಾನೆ ಇರಬೇಕು. ಅದು ಒಂದು ದೊಡ್ಡ ಸವಾಲು.
ಈ ಸವಾಲುಗಳು ನಿಜಕ್ಕೂ ಗಂಭೀರವಾಗೇ ಇವೆ. ಹಾಗಾದ್ರೆ ಸಿಬಿಐ ಅನ್ನು ಇನ್ನಷ್ಟು ಚೆನ್ನಾಗಿ ಕೆಲಸ ಮಾಡೋ ಹಾಗೆ, ಸ್ವತಂತ್ರವಾಗಿ, ನಂಬಿಕೆಗೆ ಅರ್ಹವಾದ ಸಂಸ್ಥೆಯಾಗಿ ಮಾಡೋಕೆ ಸುಧಾರಣೆಗಳು ಬೇಕು ಅಂತ ಅನಿಸ್ತಾ. ಎಂಥ ಸುಧಾರಣೆಗಳು ಬೇಕಾಗಬಹುದು?
ಖಂಡಿತವಾಗಿಯೂ ಸುಧಾರಣೆಗಳು ಬೇಕು. ಈ ಬಗ್ಗೆ ಬಹಳ ಕಾಲದಿಂದ ಚರ್ಚೆ ನಡೀತಾನೇ ಇದೆ. ಕೆಲವು ಮುಖ್ಯವಾದ ಸಲಹೆಗಳು ಹೀಗಿವೆ ನೋಡಿ. ಒಂದು, ಸ್ವಾಯತ್ತತೆ ಮತ್ತು ಶಾಸನಬದ್ಧ ಸ್ಥಾನಮಾನ. ಸಿಬಿಐಯನ್ನ ಕೇಂದ್ರ ಸರ್ಕಾರದ ಅಡ್ಮಿನಿಸ್ಟ್ರೇಷನ್ ಕಂಟ್ರೋಲ್ನಿಂದ ಸಾಧ್ಯವಾದಷ್ಟು ಹೊರಗೆ ತಂದು ಅದಕ್ಕೆ ಒಂದು ಸ್ಟ್ಯಾಚ್ಯುಟರಿ ಸ್ಟ್ಯಾಟಸ್ ಕೊಡುವ ಮೂಲಕ ಅದಕ್ಕೆ ಹೆಚ್ಚಿನ ಸ್ವಾಯತ್ತತೆ ನೀಡಬೇಕು ಅನ್ನೋದು ಒಂದು ಪ್ರಮುಖವಾದ.
ಅಂದ್ರೆ ಒಂದು ಪ್ರತ್ಯೇಕ ಕಾನೂನು ತರ್ಬೇಕಾ?
ಹೌದು, ಆ ಥರ. ಎರಡು, ಕಾರ್ಯಾಚರಣೆಯ ಸ್ವಾತಂತ್ರ್ಯ, ಅಂದ್ರೆ ಫಂಕ್ಷನಲ್ ಇಂಡಿಪೆಂಡೆನ್ಸ್. ರಾಜಕೀಯ ಅಥವಾ ಅಧಿಕಾರಶಾಹಿ ಒತ್ತಡ ಇಲ್ಲದೆ ಫ್ರೀಯಾಗಿ ತನಿಖೆ ಮಾಡೋಕ್ಕೆ ಅವಕಾಶ ಇರಬೇಕು. ಡೈರೆಕ್ಟರ್ ನೇಮಕಾತಿ, ಅವರ ಅಧಿಕಾರಾವಧಿ ಭದ್ರತೆಯನ್ನ ಇನ್ನೂ ಗಟ್ಟಿ ಮಾಡಬೇಕು. ಮೂರು, ಸ್ಪಷ್ಟ ನ್ಯಾಯವ್ಯಾಪ್ತಿ. ರಾಜ್ಯಗಳ ಜೊತೆ ಜುರಿಸ್ಡಿಕ್ಷನ್, ಸಹಕಾರದ ವಿಷಯದಲ್ಲಿ ಇನ್ನೂ ಸ್ಪಷ್ಟತೆ ಬೇಕು. ಈ ಒಪ್ಪಿಗೆಯ ವಿಷಯವನ್ನ ಏನಾದರೂ ಮರುಪರಿಶೀಲಿಸಬೇಕು ಅಥವಾ ಅದಕ್ಕೊಂದು ಬೇರೆ ವ್ಯವಸ್ಥೆ ತರಬೇಕು.
ಹ್ಮ್.
ನಾಲ್ಕು, ಕಾನೂನು ಆಧುನೀಕರಣ. ಈ D S P A Act, C R P C, Evidence Act ಇದೆಲ್ಲ, ಇವನ್ನೆಲ್ಲ ಇವತ್ತಿನ ಕಾಲಕ್ಕೆ ತಕ್ಕ ಹಾಗೆ ಬದಲಾಯಿಸಬೇಕು.
ತನಿಖಾಧಿಕಾರಿಗಳನ್ನು ಹೆಚ್ಚಿಸಬೇಕು, ಪ್ರೊಸೀಜರ್ಗಳೆಲ್ಲ ಸರಳ ಮಾಡಬೇಕು. ಐದು, ಸಂಪನ್ಮೂಲ ಮತ್ತು ತಂತ್ರಜ್ಞಾನ. ಸಂಸ್ಥೆಗೆ ಬೇಕಾದಷ್ಟು ದುಡ್ಡು, ಟ್ರೈನಿಂಗ್ ಆದ ಸಿಬ್ಬಂದಿ ಮತ್ತೆ ಡಿಜಿಟಲ್ ಫೊರೆನ್ಸಿಕ್ಸ್, ಡೇಟಾ ಅನಾಲಿಸಿಸ್ನಂತಹ ಆಧುನಿಕ ಟೆಕ್ನಾಲಜಿ ಸೌಲಭ್ಯಗಳಲ್ಲಿ ಹೂಡಿಕೆ ಮಾಡಲೇಬೇಕು.
ಹೌದು, ಟೆಕ್ನಾಲಜಿ ಬಹಳ ಮುಖ್ಯ ಈಗ.
ಹೌದು. ಆರು, ಆಂತರಿಕ ಹೊಣೆಗಾರಿಕೆ. ಸ್ವಾತಂತ್ರ್ಯ ಕೊಟ್ಟ ಮೇಲೆ ಸಂಸ್ಥೆಯ ಒಳಗೇನೆ ಅಕೌಂಟಬಿಲಿಟಿ ಅಂದ್ರೆ ಹೊಣೆಗಾರಿಕೆಯ ವ್ಯವಸ್ಥೆಯನ್ನು ಬಲಪಡಿಸಬೇಕು.
ಕೊನೆದಾಗಿ ಮಾಹಿತಿ ಹಕ್ಕು ಕಾಯ್ದೆ ಆರ್ಟಿಐ ಬಗ್ಗೆ ಒಂದು ಪ್ರಶ್ನೆ. ಸಿಬಿಐ ಈ ಆರ್ಟಿಐ ವ್ಯಾಪ್ತಿಗೆ ಬರುತ್ತಾ? ತನಿಖಾ ಸಂಸ್ಥೆ ಆಗಿರೋದ್ರಿಂದ ಅದಕ್ಕೆ ವಿನಾಯಿತಿ ಏನಾದ್ರೂ ಇದೆಯಾ?
ಇದು ಇದು ಇನ್ನೊಂದು ಆಸಕ್ತಿಕರವಾದ ವಿಚಾರ. R T I Act two thousand five ಇದೆಯಲ್ಲ, ಅದರ ಸೆಕ್ಷನ್ ಟ್ವೆಂಟಿ ಫೋರ್ರ ಕೆಳಗೆ ಸರ್ಕಾರ ಕೆಲವು ಗುಪ್ತಚರ ಮತ್ತು ಭದ್ರತಾ ಸಂಸ್ಥೆಗಳನ್ನ ಆ ಕಾಯ್ದೆಯ ವ್ಯಾಪ್ತಿಯಿಂದ ಹೊರಗಿಡ್ಬೋದು.
ಓ, ಎಕ್ಸೆಪ್ಷನ್ ಲಿಸ್ಟ್.
ಹೌದು, ಆ ಸಂಸ್ಥೆಗಳ ಪಟ್ಟಿಯನ್ನ ಕಾಯ್ದೆಯ ಎರಡನೇ ಶೆಡ್ಯೂಲ್ನಲ್ಲಿ ಕೊಟ್ಟಿದ್ದಾರೆ. ಮೂಲತಃ ಎರಡು ಸಾವಿರದ ಐದರಲ್ಲಿ ಆರ್ ಟಿ ಐ ಆಕ್ಟ್ ಬಂದಾಗ ಸಿಬಿಐ ಆ ಲಿಸ್ಟ್ನಲ್ಲಿ ಇರಲಿಲ್ಲ. ಯಾಕಂದ್ರೆ ಐಬಿ ಅಥವಾ ರಾ ತರಹ ಸಿಬಿಐಯನ್ನ ಮುಖ್ಯವಾಗಿ ಗುಪ್ತಚರ ಅಥವಾ ರಾಷ್ಟ್ರೀಯ ಭದ್ರತಾ ಸಂಸ್ಥೆ ಅಂತ ಪರಿಗಣಿಸಿರಲಿಲ್ಲ.
ಹ್ಮ್
ಆದರೆ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅಂದಿನ ಸರ್ಕಾರ ಸಿಬಿಐಯನ್ನು ಆ ಎರಡನೇ ಶೆಡ್ಯೂಲ್ಗೆ ಸೇರಿಸ್ತು.
ಯಾಕೆ?
ಸಿಬಿಐ ವಾದ ಮಾಡಿದ್ದೇನು ಅಂದ್ರೆ, ತಾವು ಕೂಡ ಕೆಲವು ಅತಿ ಸೂಕ್ಷ್ಮ, ದೇಶದ ಭದ್ರತೆಗೆ ಸಂಬಂಧಪಟ್ಟ ಕೇಸುಗಳನ್ನು ತನಿಖೆ ಮಾಡ್ತೀವಿ, ಹಾಗಾಗಿ ಆರ್ ಟಿ ಐ ವ್ಯಾಪ್ತಿಗೆ ಬಂದ್ರೆ ತನಿಖೆಗೆ ತೊಂದರೆ ಆಗೋದು, ಮಾಹಿತಿ ಲೀಕ್ ಆಗ್ಬೋದು ಅಂತ. ಆದ್ರೂ ಈ ನಿರ್ಧಾರದ ಬಗ್ಗೆ ಟೀಕೆಗಳು ಇವೆ. ಆರ್ ಟಿ ಐ ಆಕ್ಟ್ನಲ್ಲೇ ಸೆಕ್ಷನ್ ಏಯ್ಟ್ ಅಂತ ಇದೆಯಲ್ಲ, ಅದರಲ್ಲಿ ಸೂಕ್ಷ್ಮ ಮಾಹಿತಿಗಳನ್ನ, ಉದಾಹರಣೆಗೆ ತನಿಖೆಗೆ ಅಡ್ಡಿ ಮಾಡುವಂಥದ್ದು, ವ್ಯಕ್ತಿಯ ಜೀವಕ್ಕೆ ಅಪಾಯ ತರುವಂಥದ್ದು ಇತ್ಯಾದಿ, ಕೊಡಬೇಕಾಗಿಲ್ಲ ಅಂತ ವಿನಾಯಿತಿಗಳಿವೆಯಲ್ಲ.
ಹೌದು, ಸೆಕ್ಷನ್ ಏಟ್ರಲ್ಲಿ ನರಿಯ ಎಕ್ಸೆಪ್ಷನ್ಸ್ ಇವೆ.
ಹೌದು, ಆ ರಕ್ಷಣೆಗಳೇ ಸಾಕಾಗಿತ್ತು. ಸಿಬಿಐಯನ್ನ ಪೂರ್ತಿಯಾಗಿ ಆರ್ಟಿಐಯಿಂದ ಹೊರಗಿಟ್ಟಿದ್ದು ಪಾರದರ್ಶಕತೆಗೆ ವಿರುದ್ಧವಾಗಿದೆ ಅನ್ನೋ ವಾದವೂ ಇದೆ. ಭ್ರಷ್ಟಾಚಾರ ಮತ್ತು ಮಾನವ ಹಕ್ಕು ಉಲ್ಲಂಘನೆಗೆ ಸಂಬಂಧಪಟ್ಟ ಮಾಹಿತಿಗೆ ಈ ವಿನಾಯಿತಿ ಅಪ್ಲೈ ಆಗಲ್ಲ ಅನ್ನೋ ನಿಯಮ ಇದ್ರೂ ಪ್ರಾಕ್ಟಿಕಲ್ ಆಗಿ ಮಾಹಿತಿ ಸಿಗೋದು ಕಷ್ಟ ಆಗಿದೆ ಅಂತ ಹೇಳ್ತಾರೆ.
ಇದು ನಿಜಕ್ಕೂ ಒಂದು ಬಹುಮುಖಿ, ಒಂಥರ ಕಾಂಪ್ಲೆಕ್ಸ್ ಸಂಸ್ಥೆಯ ಚಿತ್ರಣವನ್ನೇ ಕೊಡುತ್ತೆ. ಇವತ್ತು ನಾವು ಸಿಬಿಐಯ ಮೂಲದಿಂದ ಶುರುಮಾಡಿ ಅದು ಹೇಗೆ ಬೆಳೆದು ಬಂತು, ಅದರ ರಚನೆ, ಅದರ ದೊಡ್ಡ ಕಾರ್ಯವ್ಯಾಪ್ತಿ, ಅದೆದುರಿಸ್ತಿರೋ ಸವಾಲುಗಳು, ಮುಖ್ಯವಾಗಿ ಆ ರಾಜ್ಯಗಳ ಒಪ್ಪಿಗೆಯ ಜಟಿಲ ವಿಷಯ, ಮತ್ತೆ ಅದರ ಸ್ವಾಯತ್ತತೆಯ ಸುತ್ತಿರೋ ಚರ್ಚೆಗಳನ್ನೆಲ್ಲ ನೋಡಿದ್ದೇವೆ.
ಹೌದು, ಸಿಬಿಐ ಒಂದು ಶಾಸನಬದ್ಧ ಸಂಸ್ಥೆ ಅಲ್ಲದೇ ಇದ್ರೂ ದೇಶದ ಅತ್ಯಂತ ಗಂಭೀರ, ಸೂಕ್ಷ್ಮ ಕೇಸುಗಳ ತನಿಖೆಯ ದೊಡ್ಡ ಜವಾಬ್ದಾರಿಯನ್ನ ಹೊತ್ತಿದೆ. ಅದರ ಸ್ವಾತಂತ್ರ್ಯವನ್ನ ಕಾಪಾಡಿಕೊಳ್ಳೋದು, ಅದೇ ಸಮಯದಲ್ಲಿ ಹೊರಗಿನ ಪ್ರಭಾವಗಳಿಂದ ಅದನ್ನು ರಕ್ಷಿಸೋದು ಇದೊಂದು ನಿರಂತರವಾದ ಸವಾಲು.
ನಾವು ಇದನ್ನ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ, ಕಾನೂನಿನ ಆಳ್ವಿಕೆ, ನ್ಯಾಯ ಸಿಗುತ್ತೆ ಅನ್ನೋ ಜನರ ನಂಬಿಕೆ ಉಳಿಸ್ಕೊಳ್ಳೋಕೆ ಸಿಬಿಐ ತರಹದ ಸಂಸ್ಥೆಗಳ ವಿಶ್ವಾಸಾರ್ಹತೆ, ನಿಷ್ಪಕ್ಷಪಾತತೆ ಬಹಳ ಮುಖ್ಯ ಆಗುತ್ತೆ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥವೇನು? ಸಿಬಿಐಯ ಪರಿಣಾಮಕಾರಿತ್ವವನ್ನ ಹೆಚ್ಚಿಸೋಕೆ, ಅದರ ನಿಷ್ಪಕ್ಷಪಾತತೆಯನ್ನ ಖಚಿತಪಡಿಸೋಕೆ ಕೇವಲ ಮಾತುಗಳಲ್ಲ, ಬದಲಾಗಿ ನಿಜವಾದ ರಚನಾತ್ಮಕ, ಕಾನೂನಾತ್ಮಕ ಮತ್ತು ಕಾರ್ಯವಿಧಾನಗಳಲ್ಲಿ ಸುಧಾರಣೆಗಳ ತುರ್ತು ಅಗತ್ಯ ಇದೆ ಅಂತ ಸ್ಪಷ್ಟವಾಗುತ್ತೆ.
ಹೌದು, ಇದು ಅಂತಿಮವಾಗಿ ಒಂದು ಮುಖ್ಯವಾದ ಪ್ರಶ್ನೆಯನ್ನ ನಮ್ಮ ಮುಂದಿಡ್ತದೆ ನೋಡಿ. ಭವಿಷ್ಯದಲ್ಲಿ ಭಾರತದಲ್ಲಿ ಈ ತನಿಖಾ ಸಂಸ್ಥೆಗಳ ಸ್ವಾತಂತ್ರ್ಯವನ್ನ ರಾಜಕೀಯ ಮತ್ತು ಬೇರೆ ಒತ್ತಡಗಳಿಂದ ಹೇಗೆ ನಿಜವಾಗಿಯೂ ರಕ್ಷಿಸಬಹುದು ಮತ್ತು ಅದೇ ಸಮಯದಲ್ಲಿ ಆ ಸಂಸ್ಥೆಗಳು ತಮ್ಮ ಕೆಲಸಗಳಿಗೆ ಹೇಗೆ ಹೊಣೆಗಾರರಾಗಿರುವಂತೆ ಮಾಡಬಹುದು? ಈ ಸ್ವಾತಂತ್ರ್ಯ ಮತ್ತು ಹೊಣೆಗಾರಿಕೆ ಇವೆರಡರ ನಡುವೆ ಸರಿಯಾದ ಬ್ಯಾಲೆನ್ಸ್ ಹೇಗೆ ಕಂಡುಕೊಳ್ಳುವುದು? ಇದು ಬಹುಶಃ ಆಲಿಸುವವರು ಮುಂದೆಯೂ ಯೋಚಿಸಬೇಕಾದ ಒಂದು ಮಹತ್ವದ ವಿಷಯ ಅನ್ಸುತ್ತೆ.
ಈ ಆಳವಾದ ಮತ್ತು ವಿಸ್ತೃತ ಪರಿಶೀಲನೆಯಲ್ಲಿ ನಮ್ಮೊಂದಿಗೆ ಪಾಲ್ಗೊಂಡಿದ್ದಕ್ಕಾಗಿ ಧನ್ಯವಾದಗಳು.